ಎಲ್ರಿಗೂ ನಮಸ್ಕಾರ, ಗಣಿಕಾ ಕಿಚನ್ ವ್ಲಾಗ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಸುಲಭವಾಗಿ ಕೇವಲ ಒಂದೇ ಒಂದು ಕಿತ್ತಳೆ ಹಣ್ಣಿನಿಂದ ಸ್ವೀಟ್ ಮಾಡುವುದು ಹೇಗೆ ತುಂಬ ಸುಲಭವಾಗಿ ನೀವೀಗ ಹೊಸ ವರ್ಷಕ್ಕೆ ಅಥವಾ ಇಲ್ಲ ಅಂದರೆ ಮನೆಯಲ್ಲಿ ಸುಮ್ಮನೆ ತಿನ್ನೋದಕ್ಕೆ ಅಂತ ಆದರೂ ಮಾಡ್ಕೊಳ್ಬೋದು, ಮಕ್ಳಿಗೋಸ್ಕರ ಆದರೂ ಮಾಡ್ಕೊಳ್ಬೋದು. ತುಂಬ ಈಸಿಯಾಗಿ, ತುಂಬ ಅಂದರೆ ತುಂಬ ಸಾಫ್ಟಾಗಿರುವಂಥ ಸ್ವೀಟನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ನಾನು. ಅಂದರೆ ಬೇಗ ಕಡಿಮೆ ಸಮಯದಲ್ಲಿ ಆಗುವಂಥದ್ದು, ಜಾಸ್ತಿ ಖರ್ಚೇ ಇಲ್ಲ, ಕಡಿಮೆ ಖರ್ಚಿನಲ್ಲಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಅದಕ್ಕೆ ಅಂತ ನಾನಿವಾಗ ಕೇವಲ ಒಂದೇ ಒಂದು ಕಿತ್ತಳೆ ಹಣ್ಣನ್ನು ತೊಗೊಂಡಿದ್ದೀನಿ. ನೀವು ಏನು ಜಾಸ್ತಿ ಮಾಡೋರು 2 ತೊಗೊಳ್ಳಿ, ಇಲ್ಲಾಂದರೆ ನಾನು ಕಡಿಮೆ ಮೆಜರ್ಮೆಂಟಲ್ಲಿ ತೋರಿಸ್ತಾ ಇದ್ದೀನಿ. ಇವಾಗ ಅದನ್ನು ನಾನು ಇವಾಗ ಅದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಇವಾಗ ನಾನು ಒಂದು ಗ್ಲಾಸ್, ಚಿಕ್ಕ ಗ್ಲಾಸ್ ಮೆಜರ್ಮೆಂಟಲ್ಲಿ ತೋರಿಸ್ಕೊಡ್ತೀನಿ. ನಾನಿವಾಗ ಒಂದು ಗ್ಲಾಸ್, ಒಂದೇ ಒಂದು ಗ್ಲಾಸು ನಾನಿವಾಗ ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆಗೆ ನಾನಿವಾಗ ಒಂದು 3 ಏಲಕ್ಕಿನ ಬಿಡಿಸ್ಬಿಟ್ಟು ಇದ್ರೊಳಗಡೆ ಹಾಕತ್ತೀನಿ. 3 ಇಲ್ಲ 2 ಏಲಕ್ಕಿ ಆದರೆ ಸಾಕು. ಕಡಿಮೆ ಕಡಿಮೆ ಖರ್ಚಿನಲ್ಲಿ ಆರಾಮಾಗಿ ಈಸಿಯಾಗಿರೋ ಅಂಥ ಸ್ವೀಟ್ನ ಮಾಡ್ಕೊಳ್ಬೋದು. ನೋಡಿ, ಇವಾಗ ನಾನಿವಾಗ ಅದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಸಕ್ಕರೆ ಮತ್ತು ಏಲಕ್ಕಿನ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಅಷ್ಟರಲ್ಲಿ ಇವಾಗ ನಾನಿವಾಗ ಒಂದು ನೋಡಿ, ಇವಾಗ ಗ್ರೈಂಡ್ ಮಾಡ್ಕೊಂಡು ಬಂದಮೇಲೆ ಒಂದು ಬೌಲ್ ತೊಗೊಂಡಿದ್ದೀನಿ. ಅದನ್ನ ಇವಾಗ ಇದರೊಳಗಡೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ತುಂಬ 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 ಬೇಗ ಮಾಡ್ಕೊಳ್ಬೋದು. ನಾನು ಈ ಒಂದು ಗ್ಲಾಸ್ ಮೆಜರ್ಮೆಂಟು ನೋಡಿ, ಒಂದು ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು, 2 ಗ್ಲಾಸಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆ ಜೊತೆಗೆ ಇವಾಗ ಇದಕ್ಕೆ ಒಂದು 3/4 ಗ್ಲಾಸಷ್ಟು ಗೋಧಿ ಹಿಟ್ಟು. ನೋಡಿ, ಇವಾಗ ಕಿತ್ತಳೆ ಹಣ್ಣಿಂದು ರಸ ನನಗೆ ಅರ್ಧ ಗ್ಲಾಸಷ್ಟು ಬಂದೈತೆ. ಇವಾಗ ಇದಕ್ಕೆ ನಾನು ಇವಾಗ ಏನು ಮಾಡ್ತೀನಿ ಅಂತಂದರೆ, ನೋಡಿ, ಅರ್ಧ ಗ್ಲಾಸಷ್ಟು ಬಂದೈತೆ ಕಿತ್ತಳೆ ಹಣ್ಣು. ಇವಾಗ ಅದಕ್ಕೆ ನಾನು ಇವಾಗ ಒಂದು ಅರ್ಧ ತುಂಬ ಆಗೋಷ್ಟು ಆಯಿಲ್, ಅಡುಗೆ ಎಣ್ಣೆ ಹಾಕೋತಾ ಇದ್ದೀನಿ ನಾನು. ಅಡುಗೆ ಎಣ್ಣೆ ನಿಮ್ಮ ಹತ್ರ ಏನಾದರೂ ಸೂರ್ಯಕಾಂತಿ ಎಣ್ಣೆ ಇದ್ದರೆ ಅದನ್ನೇ ಬಳಸ್ಕೊಳ್ಳಿ, ಇಲ್ಲಾಂದರೆ ನೀವು ಅಡುಗೆಗೆ ಯಾವ ಎಣ್ಣೆ ಬಳಸ್ತೀರೋ ಅದೇ ಎಣ್ಣೆನ ನೀವು ಇವಾಗ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಕೇವಲ ಗೋಧಿ ಹಿಟ್ಟು ಚಿರೋಟಿ ರವೆಯಿಂದ ತುಂಬ ತುಂಬ ರುಚಿಯಾಗಿ ಮಾಡ್ಕೊಳ್ಬೋದು. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನೀಟಾಗಿ ಇವಾಗ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊತೀನಿ. ಅದೇ ಒಂದು ಇದರಲ್ಲಿ ಒಂದು ಅರ್ಧ ಗ್ಲಾಸಷ್ಟು, ಕೇವಲ ಅರ್ಧ ಗ್ಲಾಸಷ್ಟು ಹಾಲಿದ್ದರೆ ಸಾಕು. ಬಿಸಿ ಮಾಡಿ ಕಾಯಿಸ್ಕೊಂಡು ತಣ್ಣಗಾಗಿ ತೊಗೊಳ್ಬೇಕು. ಇದನ್ನು ಹಸಿ ಹಾಲನ್ನ ಹಾಕೋಬಾರ್ದು. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಯಾವ ಹದ ಬರಬೇಕು ಅಂತಂದರೆ ಈ ಹದ ಬರಬೇಕು. ನೋಡ್ತಾ ಇದ್ದೀರಲ್ಲ, ಈ ಹದ ಕರೆಕ್ಟಾಗಿ ಬರಬೇಕು. ಇದನ್ನ ಇವಾಗ ನಾವು ಒಂದು 10 ನಿಮಿಷ ನೆನೆಯಕ್ಕೆ ಬಿಡಬೇಕು. ಇದಕ್ಕೆ ಇವಾಗ ಒಂದು ಸ್ಪೂನು ತುಪ್ಪನೂ ಕೂಡ ಬೇಕು. ಒಂದು 1.25 ಸ್ಪೂನಷ್ಟಾದರೆ ಸಾಕು. ಅದು ಟೇಸ್ಟು ರುಚಿಗೆ ಅಂತ ಹಾಕ್ಕೊಳ್ತಾ ಇರೋದು. ನೀವು ಒಂದ್ಸಲ ಮಾಡಿಕೊಂಡ್ರೆ ಈ ಥರ ಅಂತೂ ಸ್ವೀಟ್ನಂತೂ ನೀವು ಮತ್ತೆ ಮತ್ತೆ ಇದೇ ಥರನೇ ಮಾಡ್ಕೊಳ್ತಾ ಇರ್ತೀರ. ನಾನಿದು ತುಪ್ಪ ನೋಡ್ತಾ ಇದ್ದೀರಲ್ಲ, ನಾನು ಮನೆಯಲ್ಲೇ ಬೆಣ್ಣೆ ಮಾಡ್ಕೊಂಡು ನಾನೇ ತುಪ್ಪ ಮಾಡಿಕೊಂಡು ಮಾಡ್ತಾಯಿರೋದು. ಹಾಲು ಮನೆಯಲ್ಲಿ ತರೋ ಹಾಲಲ್ಲೇ ನಾನು ಮಾಡ್ಕೊಂಡಿರೋದು ಈ ಥರ ಅಂತೂ ತುಂಬ ನೋಡಿ ನೀವೇ ನೋಡ್ತಾ ಇದ್ರಲ್ಲ, ತುಪ್ಪ ಒಳ್ಳೆ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನೋಡಿ ಒಂದು ಪಾತ್ರೆ ತೊಗೊಂಡು ಇವಾಗ ನೀರನ್ನು ಕಾಯಕ್ಕೆ ಇಟ್ಕೊತೀನಿ. ಒಂದು ಬಾಣಲಿ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಇಡ್ಲಿ ಕುಕ್ಕರ್ ಇದ್ದರೆ ಅದರಲ್ಲೇ ಈ ಥರ ಇಟ್ಕೊಳ್ಳಿ, ಇಲ್ಲ ಅಂದರೆ ಯಾವ ಥರ ಇಲ್ಲ ಅಂದರೆ ತುಂಬ ಸಿಂಪಲ್ಲಾಗಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈಗ ಒಂದು ತಟ್ಟೆ ಇಟ್ಕೊಂಡಿದ್ದೀನಿ, ಒಂದು ಬೌಲ್ನ ಇಟ್ಕೊಂಡಿದ್ದೀನಿ, ತುಪ್ಪ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಲಾಸ್ಟ್ 10 ನಿಮಿಷ ನೆನೆಯಕ್ಕೆ ಬಿಟ್ಟ ಮೇಲೆ ಇವಾಗ ಅರ್ಧ ಸ್ಪೂನಷ್ಟು ಬೇಕಿಂಗ್ ಪೌಡರು, ಅರ್ಧ ಸ್ಪೂನು ಅಡುಗೆ ಸೋಡಾನ ಇದ್ರೊಳಗಡೆ ಸೇರಿಸ್ಕೊಂಡು ತಿರುಗಿಸ್ಬಿಟ್ಟು ಇವಾಗ ಬೌಲೊಳಗೆ ಹಾಕ್ಕೋತೀನಿ. 4 ಬೌಲ್ ತೊಗೊಂಡಿದ್ದೀನಿ, ಅಂದರೆ ಎಷ್ಟಾಗುತ್ತೆ ನೋಡೋಣ ಅಂತ ಇಟ್ಕೊಂಡಿರೋದು. 4ರಲ್ಲಿ ಎಷ್ಟಕ್ಕಾಗುತ್ತೆ ಅಂತ, ಆದರೆ ಆಗೋದದು 3ಕ್ಕಾಗುತ್ತೆ. ಇವಾಗ ನೀರು ಚೆನ್ನಾಗಿ ಕುದೀತಾ ಇರಬೇಕಲ್ಲಿ. ಕುದಿಯೋವಾಗ ಅಷ್ಟರಲ್ಲಿ ನಾವು ಇವಾಗ ಏನು ಮಾಡಬೇಕು ಅಂತಂದರೆ ಇದನ್ನು ಮೆಜರ್ಮೆಂಟ್ ಇದನ್ನೆಲ್ಲ ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತೀವಲ್ಲ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಬೌಲ್ಗಳಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಆಗೋದು 4 ಬೌಲ್ಗೆ ಆಗುತ್ತೆ ಅಂತ ತೊಗೊಂಡಿದ್ದೆ. ಹಾಗಾಗಿ 4 ಬೌಲ್ ಚಿಕ್ಕ ಚಿಕ್ಕದಾದರೆ 4 ಬೌಲ್ ಆಗುತ್ತೆ, ಇಲ್ಲ ಅರ್ಧ ಅರ್ಧ ಹಾಕ್ಕೋಬೇಕು ಅಷ್ಟೇ. ಈಗ 3 ಬೌಲ್ಗೆ ಆಗುತ್ತೆ. ನಾನು ದೊಡ್ಡ ಬೌಲ್ ತೊಗೊಂಡಿರೋದ್ರಿಂದ 3 ಬೌಲ್ಗಾಗುತ್ತೆ. ಹಿಂಗೆ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಹಿಂಗೆ ಕುಟ್ಟಬೇಕು. ಹಂಗೆ ಬಡಿದ್ರೆ ಮಾತ್ರ ನೀಟಾಗಿ ತಳಕ್ಕೆಲ್ಲ ಕೂರುತ್ತೆ ಚೆನ್ನಾಗಿ. ನೀಟಾಗಿ ನಾನು ಒಂದು ಕೈಯಲ್ಲಿ ಹಾಕ್ತಾ ಇರೋದ್ರಿಂದ ಹಂಗೆಲ್ಲ ಮೇಲೆಲ್ಲ ಇದಾಗ್ತಾಯಿದೆ, ಆಗ್ತಾಯಿಲ್ಲ ನೋಡಿ. ಈಗ ಮೇಲೆ ಡೆಕೋರೇಷನ್ಗೆ ಅಂತ ಹೇಳಿ ನಾನು ಸ್ವಲ್ಪ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಆಪ್ಷನಲ್ಲು, ಎಳ್ಳಿಲ್ಲ ಅಂತಂದರೆ ಬೇರೆ ಏನು ಬೇಕಾದರೂ ಹಾಕ್ಕೋಬೋದು. ನಾನೇನು ಇಲ್ಲ ಅಂತ ಹೇಳಿ ಇದನ್ನು ಮಾತ್ರ ಹಾಕ್ಕೋತಾ ಇದ್ದೀನಿ. ಈಗ ಇದನ್ನಿಷ್ಟಕ್ಕೂ ಎಳ್ಳೆಲ್ಲ ಹಾಕ್ಕೊಳ್ತೀನಿ ನೋಡಿ. 3 ಬೌಲಷ್ಟು ಆಗಿರೋದು, ಕೇವಲ ಒಂದು 3 ಬೌಲಷ್ಟು ಮಾಡ್ಕೊಂಡಿದ್ದೀನಿ ನಾನು ಒಂದು ಕಿತ್ತಳೆ ಹಣ್ಣಿನಿಂದ. ನಿಮಗೆ ಇನ್ನೂ ಜಾಸ್ತಿ ಬೇಕು ಅನ್ನೋರು 2 ಕಿತ್ತಳೆ ಹಣ್ಣು ಮಾಡಿಕೊಂಡು ಇನ್ನು ಡಬಲ್ ಮಾಡ್ಕೊಳ್ಳಿ. ಈ ಥರ ಈಗ ಇಷ್ಟಕ್ಕೆ ಎರಡನ್ನ ಬೇಯಕ್ಕೆ ಇಟ್ಕೊಳ್ತೀನಿ. ಇದಕ್ಕೆ 3 ಆಗಲ್ಲ ನೋಡಿ, 3 ಇಡ್ಸಲ್ಲ, ಹಂಗಾಗಿ ಎರಡಕ್ಕೆ ಇಟ್ಕೊಂಡು ಇನ್ನೊಂದನ್ನು ಇನ್ನೊಂದು ಸಲ ಬೇಯಿಸ್ಕೊಳ್ತೀನಿ. ಇದೇ ಥರ ಇದನ್ನೇನಿಲ್ಲ ಅಂತಂದರೆ ಈ ಥರ ಒಂದು ತಟ್ಟೆ ಮುಚ್ಚಿ ಇವಾಗ ಒಂದು 20 ನಿಮಿಷ, 20ರಿಂದ 25 ನಿಮಿಷ ಬೇಯಕ್ಕಿಡಬೇಕು. ಇದನ್ನು ಇನ್ನೊಂದು ಸಲ ಬೇಯಿಸ್ಕೊಳ್ಳೋಣ. ಇದನ್ನು 20ರಿಂದ 25 ನಿಮಿಷ ಬೇಯಿಸ್ಕೊಳ್ಬೇಕು ಈ ಥರ ಹಬೆನಲ್ಲಿ ಇಟ್ಕೊಂಡು. ಆವಾಗ ಅಂದರೆ ಅವಾಗ ಚೆನ್ನಾಗಿ ಆಗಿರುತ್ತೆ. 20ರಿಂದ 25 ನಿಮಿಷ ಆದಮೇಲೆ ಇವಾಗ ನಾವೇನು ಮಾಡಬೇಕು, ಒಂದು ತಟ್ಟೆ ನೋಡಿ ತೆಗೆದು ನೋಡಬೇಕು ಎಷ್ಟು ಚೆನ್ನಾಗಿ ಬಂದಿದೆ. ನೋಡ್ತಾ ಇದ್ದೀರಲ್ಲ, ಸ್ವೀಟ್ ಅಂತೂ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ ನೋಡಿ. ಈ ಥರ ಹಿಂಗೆ ಒಂದು ಕಡ್ಡಿ ತೊಗೊಂಡು ಈ ಥರ ನೋಡಿದ್ರೆ ಚೆಕ್ ಮಾಡಿದಾಗ ಅಂಟಬಾರ್ದು, ಆವಾಗ ಕರೆಕ್ಟಾಗಿ ಆಗಿರುತ್ತೆ ಅಂತ. ಅಂಟ್ತಾ ಇದ್ದರೆ ಏನು ಮಾಡಬೇಕು ಅಂತಂದರೆ ಇನ್ನೇನಿಲ್ಲ, ಜಸ್ಟ್ ಇನ್ನೊಂದು 5ರಿಂದ 10 ನಿಮಿಷ ಬೇಯಕ್ಕಿಟ್ಕೊಳ್ಳಿ ಅಷ್ಟೇ. ಇಲ್ಲ ಅಂಟ್ತಾ ಇಲ್ಲ ಅಂತಂದರೆ ಅಲ್ಲಿಗೆ ಪರ್ಫೆಕ್ಟಾಗಿ ಆಗಿರುತ್ತೆ ಅಂತ ಅರ್ಥ.
ನೋಡಿ, ಇವಾಗ ನಾನು ಇದೇ ಥರ ಇನ್ನೊಂದಿತ್ತಲ್ಲ ಅದನ್ನು ಕೂಡ ಬೇಯಿಸ್ಕೊಂಡು ಇದಕ್ಕೇನೆ ತಗೋತೀನಿ ನಾನು. ಇವಾಗ ಇವೆರಡು ಬೆಂದಿದೆ ನೋಡಿ, ಕರೆಕ್ಟಾಗಿ ಆಗೈತೆ. ನೀವೇ ನೋಡ್ತಾ ಇದ್ದೀರಲ್ಲ, ಕೈಗೆಲ್ಲ ಅಂಟುತ್ತಾನೆ ಇಲ್ಲ. ಎಷ್ಟು ಪರ್ಫೆಕ್ಟಾಗಿ ಆಗೈತೆ ಅಂದರೆ ಬರಲ್ಲ ಅನ್ನೋರು ಕೂಡ ಈಸಿಯಾಗಿ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿ ಮಾಡ್ಕೊಳ್ಬೋದು. ಇದಕ್ಕೆ ಡೆಕೋರೇಷನ್ಗೆ ನೀವೇನು ಬೇಕಾದರೂ ಮಾಡ್ಕೊಳ್ಬೋದು. ಗೋಡಂಬಿ, ಬಾದಾಮಿ, ಪಿಸ್ತಾ ಆ ಥರ ಎಲ್ಲ ಏನು ಬೇಕಾದರೂ ಹಾಕ್ಕೊಳ್ಬೋದು. ಇಲ್ಲ ಅಂದರೆ ಇನ್ನು ಯಾವ ಥರ ಬೇಕು ಅಂದರೂ ನಿಮ್ಗೆ ಆ ಥರ ಡೆಕೋರೇಷನ್ ಮಾಡ್ಕೊಳ್ಳಿ, ಅದು ನಿಮ್ಮ ಇಷ್ಟ. ಅದು ಏನಂತಂದರೆ ನಾನು ಏನಿಲ್ಲ ಅಂತ ಎಳ್ಳು ಮಾತ್ರ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಾದರೂ ಮಾಡ್ಕೊಳ್ಬೋದು, ಇಲ್ಲಾಂದರೂ ಇರ್ಬೋದು. ತುಂಬ ರುಚಿಯಾಗಿರುತ್ತೆ ನೋಡಿ. ಇದು ತಣ್ಣಗಾದ್ಮೇಲೆ ನೀವು ಓಪನ್ ಮಾಡ್ಕೋಬೇಕು, ತೆಗಿಬೇಕು. ನೋಡಿ, ಇವಾಗ ಬಿಸಿ ಇಲ್ಲ, ತಣ್ಣಗಾಗಿದೆ, ಹಂಗಾಗಿ ತೊಗೋತಾ ಇದ್ದೀನಿ. ಒಂದು ಚಾಕುಯಿಂದ ತಗೊಂಡು ಈ ಥರ ಹಿಂಗೆ ಸೈಡಿನ ಎಡ್ಜಸ್ ಎಲ್ಲ ಬಿಡಿಸ್ಕೋಬೇಕು. ಬಿಡಿಸ್ಕೊಂಡು ತೆಗೆದು ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ ಮಾತ್ರ. ತಿನ್ನೋದಕ್ಕಂತೂ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಮಾತ್ರ. ನೀವು ಒಂದು ಸಲ ಈ ಥರ ಮಾಡ್ಕೊಳ್ಳೋದ್ರಿಂದ ಮತ್ತೆ ಮತ್ತೆ ನೀವು ಇದೇ ಥರನೇ ಮಾಡ್ಕೋತಾ ಇರ್ತೀರ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದೈತೆ ಅಂದರೆ ಅಷ್ಟು ಪರ್ಫೆಕ್ಟಾಗಿ ಬಂದೈತೆ ಮಾತ್ರ. ನೋಡಿ ಎಷ್ಟು ಕರೆಕ್ಟಾಗಿದೆ ನೋಡಿ, ಕೈಗೆ ತೊಗೊಂಡ್ರು ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಸ್ಮೂತಾಗಿ, ಎಷ್ಟು ಸ್ಪಾಂಜಿಯಾಗಿ, ಎಷ್ಟು ಚೆನ್ನಾಗೈತೆ ಅಂದರೆ ಸ್ಪಂಜ್ ಥರ ಐತೆ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ. ಈಗ ಯಾವ ಥರ ಈಗ ಈ ಥರ ಮನೆಯಲ್ಲೇ ಈಗ ಹೊಸ ವರ್ಷಕ್ಕೆ ನ್ಯೂ ಇಯರ್ಗೆಲ್ಲ ಈ ಥರ ನೀವೇ ಮಾಡಿಕೊಡ್ಬೋದು. ಮನೆಯಲ್ಲಿ ಮಕ್ಕಳು ಖುಷಿಪಟ್ಟು ಇಷ್ಟಪಟ್ಟು ತಿಂತಾರೆ. ಮಕ್ಕಳೇ ಅಂತಲ್ಲ, ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಇಷ್ಟ ಆಗುತ್ತೆ ಈ ಥರ ಮಾಡಿಕೊಡೋದ್ರಿಂದ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಬೋರಲ್ಲಿ ಈ ಥರ ಮಾಡಿಕೊಟ್ರೆ ಮಕ್ಕಳುಗಳು ಖುಷಿ ಖುಷಿಯಾಗಿ ಅವರೇ ಕಟ್ ಮಾಡಿಕೊಂಡು ಕೇಕ್ ಥರ ಕಟ್ ಮಾಡಿಕೊಂಡು ತಿಂತಾರೆ. ತುಂಬ ಚೆನ್ನಾಗಿರುತ್ತೆ ಮಾತ್ರ. ತುಂಬ ಅಂದರೆ ತುಂಬ ಸ್ಮೂತಾಗಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಕಡಿಮೆ ತುಪ್ಪ ಬಳಸ್ಕೊಂಡು ಕಡಿಮೆ ಇಂಗ್ರೀಡಿಯೆಂಟ್ಸು ನೋಡಿ. ಈಗ ನಾನು ಹೇಳಿರೋದೆಲ್ಲ ಮನೆಯಲ್ಲೆಲ್ರಿಗೂ ಇದ್ದೇ ಇರುತ್ತೆ, ಎಲ್ಲರ ಮನೆಯಲ್ಲೂ ನೋಡ್ತಾ ಇದ್ದೀರಲ್ಲ. ನಿಮಗೆ ಇನ್ನೂ ಚಿಕ್ಕ ಚಿಕ್ಕ ಬೌಲಲ್ಲಿ ಬೇಕಿದ್ರೂ ಮಾಡಿಕೊಡಿ ಮಕ್ಕಳಿಗೆ. ಈ ಥರ ದೊಡ್ಡ ಬೌಲಲ್ಲೇ ಅಂತ ಏನಿಲ್ಲ, ಈ ಥರ ಚಿಕ್ಕ ಚಿಕ್ಕ ಬೌಲ್ನಲ್ಲೇ ಮಾಡಿಕೊಡ್ಬೋದು ನೋಡಿ. ನಾನು ಇವಾಗ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ, ನಿಮಗೆ ಕಟ್ ಮಾಡಿ ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ. ನೀವೇ ನೋಡ್ತಾ ಇರೋ ಒಳಗಡೆನೂ ಕೂಡ ಬೆಂದಿದೆ, ಎಷ್ಟು ಕರೆಕ್ಟಾಗಿ ಆಗಿದೆ ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ, ಎಷ್ಟು ಚೆನ್ನಾಗಿದೆ, ಎಷ್ಟು ಸ್ಮೂತಾಗಿರುತ್ತೆ ಅಂದರೆ ಅಷ್ಟು ಸ್ಮೂತಾಗಿ ಅಷ್ಟು ಪರ್ಫೆಕ್ಟಾಗಿ ಬಂದೈತೆ ಮಾತ್ರ. ನೋಡ್ತಾ ಇದ್ದೀರಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಷ್ಟು ಅಂದರೆ ಎಷ್ಟು ಕಡಿಮೆ ಖರ್ಚಿನಲ್ಲಿ ಕಿತ್ತಳೆ ಹಣ್ಣಿನ ಫ್ಲೇವರು ಅಷ್ಟು ಚೆನ್ನಾಗಿರುತ್ತೆ ಮಾತ್ರ. ನೀವು ಒಂದ್ಸಲ ತಿಂದು ನೋಡಬೇಕು, ನಿಮಗೆ ಗೊತ್ತಾಗುತ್ತೆ ಎಷ್ಟು ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ನೀವು ಮತ್ತೆ ಮತ್ತೆ ಇದೇ ಥರನೇ ಮಾಡಿಕೊಡ್ತಾ ಇರ್ತೀರ ನೀವು ಕೂಡ ಮಕ್ಕಳಿಗೆಲ್ಲ. ಮನೆಯಲ್ಲಿ ಮಕ್ಕಳೇ ಅಂತಲ್ಲ, ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಇಷ್ಟ ಆಗುತ್ತೆ.
ನೋಡ್ತಾ ಇದ್ದೀರಲ್ಲ ಎಷ್ಟು ನೋಡಿ ಆ ಥರ ಆಗಿದೆ ನೋಡಿ, ಎಷ್ಟು ಕರೆಕ್ಟಾಗಿ ಬಂದೈತೆ ನೋಡಿ. ನೀವೇನೆ ನೋಡ್ತಾ ಇದ್ದೀರಲ್ಲ ಎಷ್ಟು ಸ್ಪಂಜ್ ಸ್ಪಂಜ್ ಆಗೈತೆ, ನೋಡ್ತಾ ಇದ್ದೀರಾ ನೋಡಿ. ನೀವು ಮನೆಯಲ್ಲಿ ಟೈಮ್ ಇದ್ದಾಗ ಮಾಡಿಕೊಡ್ಬೋದು ಈ ಥರ. ಅಂದರೆ ಬೇಗ ಆಗುತ್ತೆ, ಕಡಿಮೆ ಸಮಯದಲ್ಲೂ ಆಗುತ್ತೆ, ಈಸಿಯಾಗಿದೆ ಮಾತ್ರ, ಕಡಿಮೆ ಖರ್ಚಿನಲ್ಲಿ ಮಾಡ್ಕೊಳ್ಬೋದು. ಈಸಿ ಮೆಥಡಲ್ಲೇ ಮಾಡ್ತಾಯಿದ್ದೀನಿ ನೋಡಿ. ಈಗ ನಿಮಗೆ ಬೇಕಿಂಗ್ ಪೌಡರು ಇಲ್ಲ ಅನ್ನೋರು ಅಡುಗೆ ಸೋಡಾ ಬರುತ್ತಲ್ಲ, ಅದನ್ನೇ ಹಾಕ್ಕೊಂಡು ಮಾಡ್ಕೊಳ್ಳಿ ಬೇಕಿದ್ರೆ. ಬೇಕಿಂಗ್ ಪೌಡ್ರೇ ಬೇಕು ಅಂತ ಏನಿಲ್ಲ, ಅಡುಗೆ ಸೋಡಾದಿಂದನೂ ಕೂಡ ಮಾಡ್ಕೊಳ್ಬೋದು. ಇದೆಲ್ಲ ಗೋಧಿ ಹಿಟ್ಟು ಜೊತೆಗೆ ಚಿರೋಟಿ ರವೆ ಎಲ್ಲ ನಿಮ್ಮ ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸೇ ಇದು. ಈಗ ಬೇಕಿಂಗ್ ಪೌಡ್ರ್ ಅಂತೂ ಬೇಕು, ಈಗ ಅಡುಗೆ ಸೋಡಾನು ನಿಮ್ಮ ಮನೆಯಲ್ಲಿ ಇದ್ದೇ ಇರುತ್ತೆ. ಇದೇ ಥರ ನೀವು ನೋಡಿಕೊಂಡು ಇದೇ ಥರ ಮಾಡ್ಕೊಳ್ಳಿ ನೀವು. ನೋಡಿ, ಇದೇ ಥರ ಮನೆಯಲ್ಲಿ ನೀವು ಮಕ್ಳಿಗೂ ಮಾಡಿಕೊಡಿ, ಖುಷಿ ಖುಷಿಯಾಗಿ ತಿಂತಾರೆ. ಇನ್ನು ಯಾರೆಲ್ಲ ಹೊಸಬ್ರು ಯಾರಾದರೂ ನನ್ನ ವಿಡಿಯೋನ ಇನ್ನೂ ನೋಡ್ತಾ ಇದ್ದರೆ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ನೋಡಿ ಎಷ್ಟು ಕರೆಕ್ಟಾಗಿ ಆಗಿದೆ ಅಂತಂದರೆ ಅಷ್ಟು ಕರೆಕ್ಟಾಗಿ ಆಗಿದೆ ಮಾತ್ರ, ತುಂಬ ಚೆನ್ನಾಗಿ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.